ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು,
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಬೆದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಗೌರವಾನ್ವಿತ ಶ್ಯಾಮಲಾ ಮೇಡಮ್, ನಾವು ತೊರೆಕಾಡನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನಿಮ್ಮ ವಿದ್ಯಾರ್ಥಿಗಳು. ತಮ್ಮ ಹೆಸರು ಕೇಳಿದರೆ ನಮಗೆಲ್ಲ ಜ್ಞಾಪಕ ಬರುವ ಮೊದಲ ವಿಷಯ ವಿಷಯ ಶಿಸ್ತು. ಎಲ್ಲಿ ಹೇಗೆ ಇರಬೇಕು, ಸಮಯ ಪಾಲನೆ ಹೇಗೆ ಮಾ ಹೇಗೆ ಅನ್ನುವುದನ್ನು ನಾವೆಲ್ಲ ಕಲಿತಿದ್ದು ನಿಮ್ಮಿಂದ. ನಮ್ಮೆಲ್ಲರ ಜೀವನದ ಭದ್ರ ಬುನಾದಿ ಹಾಕಲು ತಾವು ಸಹ ಸಹಾಯಕ ಸಹಾಯಕ ಕರ್ತರು. ತಮ್ಮ ಅವಧಿಯಲ್ಲಿ ನಾವುಗಳು ತುಂಬ ಸಂತೋಷದಿಂದ ಆಟ ಪಾಠಗಳನ್ನು ಕಲಿತೆವು. ತಾವು ಮೊಟ್ಟ ಮೊದಲ ಟಿ ಕೆ ಹಳ್ಳಿ ಮುಖ್ಯ ಶಿಕ್ಷಕರಾಗಿ ಕಾರ್ಯ ನಿರ್ವಹಿಸಿದ್ದು, ಪ್ರತಿಯೊಂದು ಮಕ್ಕಳಿಗೆ ಪ್ರೀತಿಯಿಂದ ಪಾಠವನ್ನು ಹೇಳಿಕೊಡುತ್ತಿದ್ದುದು ಈಗಲೂ ನಮಗೆಲ್ಲ ಮರೆಯಲು ಅಸಾಧ್ಯ. ಪ್ರತಿ ವಿಷಯಗಳ ತರಗತಿ ನಡೆಯುವ ವೇಳೆ ತಾವು ಒಂದು ಪ್ರತಿಯೊಬ್ಬ ಶಿಕ್ಷಕರನ್ನು ಗಮನಿಸಿ ಪ್ರ ಪ್ರತಿಯೊಂದು ಮಗುವಿನ ಪ್ರತಿಭೆಯನ್ನು ಗುರುತಿಸುತ್ತೀರಿ. ತಮ್ಮ ಅವಧಿಯಲ್ಲಿ ನಡೆದ ಶಾಲಾ ವಾರ್ಷಿಕೋತ್ಸವದ ಕ್ರೀಡೆಗಳು, ಕಾರ್ಯಕ್ರಮಗಳು ಭಾಗವಹಿಸಿದ್ದು ಈಗಲೂ ನಮ್ಮ ಕಣ್ಣ ಮುಂದೆ ಬಂದಂತಿದೆ. ಯಾವುದೇ ಪಕ್ಷಪಾತವಿಲ್ಲದೆ ಮಕ್ಕಳನ್ನು ತಮ್ಮ ಮಡಿಲಲ್ಲಿ ಕೂರಿಸಿಕೊಂಡು ಮುದ್ದು ಮಾಡುತ್ತಾ ವಿದ್ಯೆ ಕಲಿಸಿದ್ದೀರಿ. ತಮ್ಮ ತಮ್ಮಂತಹ ಶಿಕ್ಷಕರನ್ನು ಪಡೆದ ನಾವುಗಳು ಧನ್ಯರು. ತಾವು ಟಿ ಕೆ ಹಳ್ಳಿ ತೊರೆದದ್ದು ಬಹುಶಃ ನಾವು ಐದು ಅಥವಾ ಆರನೇ ತರಗತಿ ಇದ್ದಾಗ ಇರಬಹುದು. ಅಲ್ಲಿಂದ ತಮ್ಮ ಬಗ್ಗೆ ಶೋಭಾಳನ್ನು ಕೇಳಿ ತಿಳಿದುಕೊಳ್ಳುತ್ತಿದ್ದೆವು. ತಾವು ಮಳವಳ್ಳಿ ಶಿಕ್ ಶಿಕ್ಷಕಿಯಾಗಿದ್ದೀರಿ. ನಾವೆಲ್ಲ ಕಾಲೇಜಿಗೆ ಬಂದ ನಂತರ ನಮ್ಮ ಭವಿಷ್ಯದ ಬಗ್ಗೆ ಗಮನ ಹರಿಸುತ್ತಾ ಹೋದೆವು. ಅಲ್ಲಿಂದ ಮುಂದೆ ಡಿಗ್ರಿ, ಕೆಲಸ, ಮದುವೆ, ಮಕ್ಕಳು, ಹೀಗೆ ನಮ್ಮ ಜೀವನದ ಆಗು ಹೋಗುಗಳ ಪಟ್ಟಿ ಬೆಳೆಯುತ್ತಾ ಹೋಯಿತು. ಹೀಗೆ ಜ ದಿನ ಕಳೆದಂತೆ ನಮ್ಮಲ್ಲೂ ಸಹ ನಾವು ಮುಂದೊಂದು ದಿನ ನಾವು ಏನಾಗುತ್ತೇವೆ ಎಂದು ನಾವು ಆತ್ಮಾವಲೋಕನ ಮಾಡಿಕೊಂಡಾಗ ತಿಳಿದ ಕೆಲವು ವಿಷಯಗಳಲ್ಲಿ ಗುರುವಂದನೆ ಕೂಡ ಇತ್ತು. ಅಂದಿನಿಂದ ನಮ್ಮ ಗುರುದರ್ಶನ ಕಾರ್ಯ ಆರಂಭವಾಯಿತು. ಹೋದ ವರ್ಷ ಶ್ರೀ ಶರ್ಮಾ ಮಾಸ್ತರರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದು ಈ ಎಲ್ಲ ಸ್ನೇಹಿತರ ಆಸೆ ತಮ್ಮನ್ನು ಭೇಟಿ ಆಗುವುದಾಗಿತ್ತು. ಇಂದು ಈ ಶುಭ ದಿನ ಈ ಶುಭ ದಿನ ಒದಗಿ ಬಂದಿದೆ. ನಮ್ಮ ಕೆಲಸಗಳಿಂದ ಸ್ವಲ್ಪ ಬಿಡುವು ಮಾಡಿಕೊಂಡು ತಮ್ಮನ್ನು ಭೇಟಿಯಾಗಿ ಆಶೀರ್ವಾದ ಪಡೆಯಲು ಆಶೀರ್ವಾದ ಪಡೆಯೋದು ಬಹ ನಮ್ಮೆಲ್ಲರ ಸೌಭಾಗ್ಯ. ಆ ಭಗವಂತ ನಮಗೆ ಆಯುರಾರೋಗ್ಯವನ್ನು ನೀಡಲಿ ಹಾಗೂ ತಮ್ಮ ಸತ್ಕಾರ್ಯಗಳು ಸುಸಂಪನ್ನವಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ಇತಿ ನಿಮ್ಮ ಪ್ರೀತಿಯ ವಿದ್ಯಾರ್ಥಿಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತೊಡೆ. ತುಂಬ ಸಂತೋಷ ಎಲ್ಲರಿಗೂ, ತುಂಬ ಸಂತೋಷ.
ಮೇಡಮ್, ಸ್ಕೂಲಿಗೆ ನನ್ನ ಡೊನೇಷನ್ ಇದೆ ಸ್ಕೂಲಿಗೆ, ಟ್ರಸ್ಟ್ಗೆ ಟ್ರಸ್ಟ್ಗೆ
ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ, ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು. ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ, ಭೂಗೋಳದಲ್ಲಿ ಕಕ್ಷೆಯಲ್ಲಿ ತುಂಬಿದ ವಿಜ್ಞಾನ ಜ್ಞಾನ ತಿಳಿಸಿದ ಹಿರಿಯರೇ, ಮಾನವ ಲೋಕಕ್ಕೆ ಸತ್ಯದ ಶಾಂತಿಯ ಸ್ನೇಹದ ಪ್ರೀತಿಯ ಮಾರ್ಗದರ್ಶಿ ಮಾರ್ಗಸೂಚಿ ಗುರುವೇ. ನೂರು ಜನುಮ ಗುರು ಋಣವು ತೀರೋಲ್ಲ. ನಮೋ ನಮ ಗುರುಗಳೇ. ಗುರವೇ ನಮಃ, ಗುರವೇ ನಮಃ.